ಗಿರೀಶ್ ಕಾರ್ನಾಡ್ ಅವರ ನಾಟಕ Bali, ಹಿಟ್ಟಿನ ಹುಂಜ.
ಪ್ರಕೃತಿಯಲ್ಲಿ ಎರಡು ಮಂಡಲ. ಒಂದರಲ್ಲಿ ಸೂರ್ಯಪ್ರಭಾ ತಂಗಾಳಿ, ಪೊದೆಯಲ್ಲಿ ಕೆಂಬೂತದ ಅರ್ಧ ಸ್ತಬ್ಧ ಯುಗಲಬಂದಿ, ದೂರಗುಡ್ಡದ ಮೇಲೆ ದೇಗುಲಗಂಟೆ, ಮಕ್ಕಳ ಕೇಕೆ, ಒಗ್ಗರಣೆಯ ಆಸ್ವಾದ, ಹೊಗೆ, ಸಂತೆಯ ಕಲಕಲ, ಬೀದಿ ಜಗಳ, ಆಸ್ಥಾನ, ಪ್ರಸ್ಥಾನ, ವಾಗ್ವಾದ.
ಇನ್ನೊಂದರಲ್ಲಿ ಕತ್ತಲು, ಮಂಪರು, ಬೇಟ, ಬೇಟೆ, ಪಿಸುಮಾತು, ಸಂಚು, ಬಾವಲಿಯ ಹಾರಾಟ, ನರಿಹಲುಬು, ಹಳವಂಡ, ಮಾನವನ ಅಂತರಂಗದಲ್ಲೂ ಹೋಳು,
ಒಂದೆಡೆ ಕರುಣೆ, ನಲುಮೆ, ತ್ಯಾಗ, ಇನ್ನೊಂದೆಡೆಗೆ ಕನವರಿಕೆ, ಭೋಗ, ಮೋಹ, ನೆತ್ತರ ದಾಹ, ಮಧ್ಯೆ ನಲುಗುವ ಚಂದ್ರಬಿಂಬ ನಾನು.
ಅಲ್ಲಿ ಇಲ್ಲಿ ಕೋರೆ, ಅರ್ಧ ಗಿರ್ಧ, ಪೂರ್ಣ, ಅದೃಶ್ಯ.
ರಂಗಭೂಮಿಯ ಮೇಲೆ ಬೆಳಕಾಗುತ್ತದೆ. ಒಂದು ಮುರುಕಲು ಮಂದಿರದ ಗರ್ಭಗೃಹ. ಅಲ್ಲಿರಬೇಕಾದ ದೇವರ ವಿಗ್ರಹ ಎಂದೋ ಮಣ್ಣು ಪಾಲಾಗಿದೆ. ಅದರ ಪೀಠ ಹಾಗೂ ಪೀಠದ ಎದುರಿಗೆ ಪೂಜಾ ದ್ರವ್ಯಗಳನ್ನಿಡಲಿಕ್ಕೆಂದು ಹಸೆ ಇವುಗಳ ಅವಶೇಷಗಳು ಮಾತ್ರ ಉಳಿದುಕೊಂಡಿವೆ. ಮಾವುತ ಮತ್ತು ರಾಣಿ. ಆದರೆ ಕತ್ತಲೆಯಿಂದಾಗಿ ಎರಡು ಅಸ್ಪಷ್ಟ ಆಕೃತಿಗಳಷ್ಟೇ ಕಾಣುತ್ತವೆ. ರಾಜ ಪ್ರವೇಶಿಸುತ್ತಾನೆ. ಮಂದಿರದ ಮುಖ್ಯದ್ವಾರದ ಮೆಟ್ಟಿಲ ಮೇಲೆ ಮುದುಡಿ ಕುಳಿತುಕೊಳ್ಳುತ್ತಾನೆ. ಕೈಯಲ್ಲಿದ್ದ ದೀವಟಿಕೆಯನ್ನು ಪಕ್ಕದಲ್ಲಿಟ್ಟುಕೊಳ್ಳುತ್ತಾನೆ. ಅವನು ಬಂದದ್ದು ರಾಣಿಗಾಗಲಿ ಮಾವುತನಿಗಾಗಲಿ ಗೊತ್ತಾಗಿಲ್ಲ.
ಈಗೊಂದು ಊರೊಳಗೆ ಬೆಳದಿಂಗಳ ಬೀದಿ ಗುಂಟ ಹಬ್ಬಿತ್ತು ರಾತ್ರಿ ರಾಣಿ ಸ್ವಪ್ನ ಲೋಕದ ಕಂಠ. ಹೀಗೊಂದು ಊರೊಳಗೆ ಆಳ್ತಾನೇ ಅರಸ, ಬಲತೋಳಿನಲ್ಲಿ ದಂಡ, ಎಡಹೋಳಿನಲ್ಲಿ ಸರಸ. ಹೀಗೊಂದು ಊರೊಳಗೆ ಇಂದ್ರಪುಷ್ಪ ಅಮೃತ ವೃಷ್ಟಿ, ಎರಡು ಶಿರ ನಾಲ್ಕು ತೋಳು ವಿಸ್ಮಯ ಲೋಕ ಸೃಷ್ಟಿ.
ಆದರೂ ಈ ಊರೊಳಗೆ ಉಮ್ಮಳ ಹಳವಂಡ ತೋಟದಲ್ಲಿ ಇದ್ದಲೂ ಮಂಚದಲ್ಲಿ ಕೆಂಡ. ರಾಜ ಅಂಡಲಿಯುತ್ತಾನೆ ಅರಸುತ್ತ ಓಣಿ ಓಣಿ, ಹಾದರದ ಹಿಂಡಲಲ್ಲಿ ಪರದಾಡುತ್ತಾಳೆ ರಾಣಿ, ಪರದಾಡುತ್ತಾಳೆ ರಾಣಿ.
ಯಾರ ನೀ?
ನಾನೀಗ್ಲೇ ಹೋಗ್ಬೇಕು.
ಹೋಗು, ಆದ್ರೆ ಹೋಗೋ ಮುಕ್ಕಟ್ಟ ನಿನ್ನ ಹೆಸರೇನೈತಿ ಹೇಳು ಹೋಗು. ಹಿಂಗ್ಯಾಕ್ ಮಾಡ್ತಿ? ಒಂದು ಹೆಸರು ಹೇಳಾಕ ಈಟ್ಯಾಕ್ ಚಂಡಿ ಹಿಡಿತಿ?
ನನ್ನ ಹೆಸರು ತಗೊಂಡಾದ್ರೂ ಏನು ಮಾಡ್ತಿ?
ಛೇ, ನಾ ಹೇಳಿದ್ನಿ.
ನೋಡು, ಬೆಳಕು ಹರಿಯೋದ್ರೊಳಗ ನಾನು ಮನೆ ಸೇರ್ಲಿಕ್ಕೇ ಬೇಕು. ಬಿಡು ನನ್ನ.
ಒಂದು ಹೆಸರು, ಯಾವುದರ ಹೆಸರು ಆಟ ನಾ ಕೇಳಿದ್ದು. ಕರೆ ಹೆಸರು, ಸುಳ್ಳು ಹೆಸರು, ಅಡ್ಡಿ ಹೆಸರು, ತಿಡ್ಡಿ ಹೆಸರು, ಬೇಕಾದ ಹೆಸರು. ಬ್ಯಾರೆ ಹೆಣ್ಣಾಗಿದ್ರ ಈಟ್ರಾಗ ಏನರ ಹೆಸರು ಹೇಳಿ ಪಾರಾಕಿದ್ಲು. ಆದ್ರ ನೀ ಇಕ್ಕ ನೋಡು, ನೀ ನನ್ನ ಮಸಡಿ ಸರಿಯಾಗಿ ನೋಡಿಲ್ಲ. ಉಬ್ಬು ಹಲ್ಲು, ಮೆಳ್ಳೆಗಣ್ಣು, ಆನಿ ಕಾಲಾಗ ಸಿಕ್ಕ ಹಂಗ ಮಾರಿ. ಆದ್ರ ನನ್ನ ದನಿಗೆ ಮಳ್ಳಾಗಿ ಕತ್ತಲದಾಗ ಬಂದು ನನ್ನ ಜೋಡಿ ಕೂಟ ಮಾಡಿದ ಹೆಣ್ಣು ಏಟದ ಒಂದಿ. ಹಾಂಗ ಬಂದವರದೆಲ್ಲ ಹೆಸರು ನೆನಪಿಟ್ಕೊಂಡು ಏನು ಮಾಡೋದೈತಿ?
ಹಾಗಾದ್ರೆ ನನ್ನನ್ಯಾಕ್ ಕಾಡ್ತಿದ್ದಿ?
ಬೆಳತನಕ ಮಜಾ ಮಾಡಿ ಹೆಸರು ಸಹಿತ ಕೇಳದೆ ಇನ್ನು ಹೋಗ ಅಂದ್ಲೆ ಅಂತಿ. ತಪ್ಪದು. ಏ ಚೆನ್ನಿ, ಏ ಚೆಲುವಿ, ಏನ್ ನಿನ್ನ ಹೆಸರು? ಚಂದ ಐತಿ ಹೆಸರು.
Sample complete. Ready to continue?